ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ ಇದೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸೊ ಮನೆಯಲ್ಲಿ ನಾವು ಹೆಣ್ಮಕ್ಳು ಯಾವ ರೀತಿಯಾಗಿ ವಾಷಿಂಗ್ ಮಿಷಿನ್ನ ಕ್ಲೀನ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಇವತ್ತು ಇನ್ಫಾರ್ಮೇಷನ್ ಇದೆ. ಹಾಗೆ ನಾನು ಇವತ್ತು ಹೇರ್ ಫಾಲ್ ಕಂಟ್ರೋಲ್ಗೆ ಮನೆಯಲ್ಲೇ ತಯಾರಿಸುವಂಥ ಒಂದು ಕೆಲವೊಂದೊಂದು ಪೌಡರ್ಗಳನ್ನು ಕೂಡ ನಿಮಗೆ ತೋರಿಸ್ತೀನಿ. ಸೊ ಹೇರ್ ಪ್ಯಾಕ್ ಹಾಕ್ಕೊಳ್ಳೋ ಅಂಥದ್ದು, ಹಾಗೆಯೇ ಒಂದು ಫೇಸ್ ಪ್ಯಾಕಿಂದು, ಫೇಸ್ ಸ್ಕ್ರಬ್ಬಿಂದು ಕೂಡ ಮನೆಯಲ್ಲೇ ಹೇಗೆ ತಯಾರು ಮಾಡ್ಕೊಳ್ಳೋದು ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಇವತ್ತಿನ ವಿಡಿಯೋ ಯೂಸ್ಫುಲ್ ಆಗ್ಬೋದು ಅಂತ ಭಾವಿಸ್ತೀನಿ. ವಿಡಿಯೋ ಎಂಡ್ವರೆಗೂ ನೋಡಿ. ಯಾಕಂತಂದರೆ ವಾಷಿಂಗ್ ಮಿಷಿನ್ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಿರುವಂಥ ಕೆಲವೊಂದೊಂದು ಇನ್ಫಾರ್ಮೇಷನ್ ಇವತ್ತಿನ ವಿಡಿಯೋದಲ್ಲಿರುತ್ತೆ. ಮೊದಲನೇದಾಗಿ ನಾನಿವತ್ತು ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ನಾನು ಪಾಲಕ್ ಸೊಪ್ಪಿಂದು ಸಾಂಬಾರು ಮಾಡ್ಕೊಂಡಿದ್ದೀನಿ, ಬೇಳೆ ಹಾಕ್ಬಿಟ್ಟು. ಹಾಗೆಯೇ ದಿನ ಚಪಾತಿ ತಿಂದು ಬೇಜಾರಾಗಿ ಹೋಗ್ಬಿಟ್ಟಿತ್ತು. ಸೊ ಇವತ್ತೊಂದು ಸ್ವಲ್ಪ ಮುದ್ದೆ ಮಾಡ್ಕೊಳ್ಳೋಣ ಅಂತ ಬಿಸಿ ಬಿಸಿ ಮುದ್ದೆ ಮಾಡಲಿಕ್ಕೆ ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ಇನ್ನೇನು ಇವತ್ತು ಮಧ್ಯಾಹ್ನದ ಊಟ ಅಷ್ಟರೊಳಗೆ ಆಲ್ರೆಡಿ ಲೇಟಾಗಿ ಹೋಗ್ಬಿಟ್ಟಿತ್ತು. ಸ್ವಲ್ಪ ಸಂಜೆ ಸ್ನ್ಯಾಕ್ಸಿಗೂ ಕೂಡ ಆಗುತ್ತೆ ಅಂದ್ಬಿಟ್ಟು ನಾನು ಸಬ್ಸಿಗೆ ಸೊಪ್ಪಿಂದು ಬೋಂಡ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಬಟ್ಟೆನೆಲ್ಲ ವಾಶ್ ಮಾಡಿಬಿಟ್ಟು ಸ್ವಲ್ಪ ನೀಲಿ ಅದ್ದಿರೋ ಅಂಥ ಬನಿಯನ್ಗಳೆಲ್ಲ ಒಳಗಡೆನೆ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಬಿಸಿಲಿಗೆ ಹಾಕಿದ್ರೆ ಅದು ಅರ್ಧ ವೈಟು ಅರ್ಧ ನೀಲಿ ಈ ಥರ ಬರುತ್ತೆ. ಸೊ ಹಾಗಾಗಿ ನೆರಳಲ್ಲಿ ಹಾಕ್ಕೊಂಡಿದ್ದೀನಿ. ಡ್ರಮ್ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ವಾಷಿಂಗ್ ಮಿಷಿನ್ ಆನ್ ಮಾಡಿದ್ದೀನಿ. ಇದು ಸ್ಯಾಮ್ಸಂಗ್ ನಾನು ವಾಷಿಂಗ್ ಮಿಷಿನ್ ತೊಗೊಂಡಲ್ಲ, ಆಗಲೇ ನಾನು ಈ ಪೌಡರ್ ಕೂಡ ತೊಗೊಂಡಿದ್ದೆ 900 ರೂಪಾಯಿ ಕೊಟ್ಟು. ಎಷ್ಟು ಪ್ಯಾಕೆಟ್ ಬಂದಿತ್ತು ಅಂತ ಮರ್ತೋಗ್ಬಿಟ್ಟಿದ್ದೀನಿ ನಾನು. ಆಲ್ರೆಡಿ ತುಂಬ ಸಲ ಯೂಸ್ ಮಾಡಿದ್ದೀನಿ. ಇನ್ನು ಒಂದೇ ಒಂದು ಪ್ಯಾಕೆಟ್ ಇದೆ. ಸೊ ಇವತ್ತೊಂದು ಹಾಕ್ತೆ, ಇನ್ನೊಂದಿದೆ. ನಾನು ಡ್ರಮ್ ಕ್ಲೀನಿಂಗಿಗೆ ಇಟ್ಟಿದ್ದೀನಿ. ಸೊ ಡ್ರಮ್ ಕ್ಲೀನ್ ಮಾಡೋದಕ್ಕೂ ಮೊದಲು ನಾನು ಏನು ಗಮನಿಸ್ಬೇಕಾಯ್ತು ಅದನ್ನೇ ಗಮನಿಸಲಿಲ್ಲ. ಸೊ ನಿಮಗೆ ವಿಡಿಯೋ ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ. ಸೊ ಮನೆ ಕೆಲಸ ಕೂಡ ಕಂಪ್ಲೀಟ್ ಆಯಿತು. ಬಟ್ಟೆಗಳನ್ನೆಲ್ಲ ತೊಳೆದು ಒಣಗಾಕಿದ್ದೀನಿ. ಸ್ವಲ್ಪ ನೆನ್ನೆ ತೊಳೆದಿರೋ ಬಟ್ಟೆಗಳನ್ನೆಲ್ಲ ಫೋಲ್ಡ್ ಮಾಡೋದಿತ್ತು, ಎಲ್ಲ ಆಗಾಗೆ ಬಿಟ್ಕೊಂಡಿದ್ದೀನಿ. ಇವಾಗೆಲ್ಲ ತೊಳಿಬೇಕು. ಅಷ್ಟರೊಳಗೆ ಶಿವವ್ರು ಕೂಡ ಬಂದರು. ಸೊ ಅಡುಗೆ ಕೂಡ ರೆಡಿಯಾಗಿತ್ತು. ಅವ್ರಿಗೂ ಊಟಕ್ಕೆ ಕೊಡೋಣ ಅಂತ ಅಂದ್ಬಿಟ್ಟು ಊಟಕ್ಕೆ ಕೊಟ್ಟೆ. ನಾನಿವತ್ತು ಏರ್ ಪ್ಯಾಕ್ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮೆಂತ್ಯ ಮತ್ತು ಅಗಸೆ ಬೀಜ ಎರಡನ್ನೂ ನೆನೆಸ್ಲಿ ಇಟ್ಟಿದ್ದೆ. ಸೊ ಸ್ವಲ್ಪ ಬಿಸಿಲು ಕಡಿಮೆ ಇತ್ತು, ಹಾಗಾಗಿ ಸೊ ಹೆಂಗೆ ಅದನ್ನು ತಲೆಗೆ ಹಚ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟು ನಾನಿಲ್ಲಿ ಫೇಸ್ ಸ್ಕ್ರಬ್ ಮಾಡ್ಕೊಳ್ಳಿಕ್ಕೆ ಹಾಗೆ ಏರ್ ಪ್ಯಾಕ್ ಹಾಕ್ಕೊಳ್ಳಿಕ್ಕೆ ಕೆಲವೊಂದೊಂದು ಇಂಗ್ರೀಡಿಯೆಂಟ್ಸ್ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಉಪ್ಪಿನಕಾಯಿ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಎಳ್ಳಿಕಾಯಿ ಮತ್ತು ನಿಂಬೆ ಹಣ್ಣನ್ನ ತೊಳೆದ್ಬಿಟ್ಟು ಎತ್ತಿಟ್ಟಿದ್ದೀನಿ, ನೀರೆಲ್ಲ ಹೋಗಲಿ ಅಂತ. ಇದು ನಮ್ಮ ಗಿಡದಲ್ಲೇ ಬಿಟ್ಟಿರೋ ಅಂಥ ಪಪ್ಪಾಯ ಎರಡೂ ಕೂಡ ಹಣ್ಣಾಗಿದೆ, ತುಂಬ ಚೆನ್ನಾಗಿದೆ. ಸೊ ಯಾರೋ ಒಬ್ಬರು ನನಗೆ ಕಮೆಂಟ್ ಮಾಡಿದರು, ಈ ಟೈಮಲ್ಲಿ ನೀವು ಪಪ್ಪಾಯ ತಿನ್ನಬಾರ್ದು ಸೊ ಅಂತ ಹೇಳಿ. ಸೊ ಇನ್ಮೇಲೆ ತಿನ್ನಬಾರ್ದು ಅಂದ್ಕೊಂಡಿದ್ದೀನಿ. ಬಟ್ ಅದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ. ಸೊ ಸಖತ್ ಇಷ್ಟ ಆಗುತ್ತೆ, ಅಷ್ಟು ಸ್ವೀಟಾಗಿದೆ. ಮನೇಲೇ ಫೇಸ್ ಸ್ಕ್ರಬ್ ಮಾಡ್ಕೊಳ್ಳಿಕ್ಕೆ ನಾನು ಕಿತ್ಳೆಹಣ್ಣು ತೊಗೊಂಡು ಬರ್ತಿದ್ನಲ್ಲ, ಅದರದ್ದು ಸಿಪ್ಪೆನ ನಾನು ಸುಲಿದ್ಬಿಟ್ಟು ಬಿಸಿಲಲ್ಲಿ ಒಣಗಿಸಿ ಎತ್ತಿಟ್ಕೊಂಡಿದ್ದೆ. ಹಿಂದಿನ ವಿಡಿಯೋದಲ್ಲಿ ನೋಡಿರ್ತೀರ ಅನ್ಕೋತೀನಿ. ಅದ್ರ ಜೊತೆಗೆ ನಾನು ಸ್ವಲ್ಪ ಅಕ್ಕಿ, ಕೆಂಪು ಬೇಳೆ ತೊಗೊಂಡಿದ್ದೀನಿ.
ಅದ್ರ ಜೊತೆಗೆ ನೀವು ಬೇಕಾದರೆ ಬೇರೆ ಏನಾದ್ರೂ ಆ್ಯಡ್ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೋಬೋದು. ಹಸಿ ಅರಿಶಿನ ಬರುತ್ತಲ್ಲ, ಅದನ್ನು ಒಣಗಿಸ್ ಕೂಡ. ಸೊ ನಾನು ಅರಿಶಿನ ಪುಡಿನ ಆನ್ಲೈನಲ್ಲಿ ತರಿಸ್ಕೊಂಡಿದ್ದೆ, ಅದನ್ನೇ ಹಾಕೋತೀನಿ. ಸೊ ಅದೆರಡನ್ನು ಮಿಕ್ಸ್ ಮಾಡೋಣ ಅಂತ ಎತ್ತಿಟ್ಕೊಂಡಿದ್ದೀನಿ. ಅಷ್ಟರೊಳಗೆ ನನ್ನ ವಾಷಿಂಗ್ ಮಿಷಿನ್ ಕೂಡ ಆಫ್ ಆಯಿತು. ಬಂದು ನೋಡೋಣ ಯಾವ ಥರ ಕ್ಲೀನಾಗಿದೆ ಅಂತ ಹೇಳ್ಬಿಟ್ಟು ಬಂದೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಗಲೀಜಿದೆ ಅಂತ ಹೇಳ್ಬಿಟ್ಟು. ನಾನು ಇದನ್ನು ಗಮನಿಸಲೇ ಇಲ್ಲ. ನಾನು ಪ್ರತಿ ಸಲನೂ ನಾನು ಕ್ಲೀನ್ ಮಾಡ್ಬೇಕಾದ್ರೆ ಒಂದು ಬಟ್ಟೆಯಿಂದ ಒರೆಸ್ಕೋತಿದ್ದೆ ನಾನು. ಬಟ್ ಈ ಸಲ ಗೊತ್ತಿಲ್ಲ, ಮರ್ತುಬಿಟ್ಟು ಹಾಗೆ ಪೌಡ್ರ್ ಹಾಕ್ಬಿಟ್ಟು ಆನ್ ಮಾಡಿಬಿಟ್ಟೆ. ಅಷ್ಟು ತುಂಬ ಗಲೀಜಿತ್ತು. ನೋಡ್ತಾ ಇರ್ಬೋದು ಒಳಗಡೆನೂ ಕೂಡ ಅಷ್ಟು ಗಲೀಜಿದೆ. ಸೊ ನಾನೊಂದು ಬ್ರಷ್ಷಿನ ಸಹಾಯದಿಂದ ಎಲ್ಲ ನೀಟಾಗಿ ಇದನ್ನು ತಗೋತೀನಿ. ಎಲ್ಲ ನೀಟಾಗಿ ಉಜ್ಕೊಂಡು ಕ್ಲೀನ್ ಮಾಡ್ಕೊತೀನಿ. ನೀವು ಅಷ್ಟೇ ಕೆಳಗಡೆ ಒಂದು ತಟ್ಟೆನೋ ಅಥವಾ ಏನಾದ್ರೂ ಒಂದು ಪ್ಲೇಟ್ನ ಇಟ್ಟುಬಿಟ್ಟು ಇದನ್ನು ಓಪನ್ ಮಾಡಿ ಅಟ್ಲೀಸ್ಟ್ ಒಂದು 10 ಸಲ ವಾಷಿಂಗ್ ಮಿಷಿನು ಯೂಸ್ ಮಾಡಾದಮೇಲಾದ್ರೂ ಈ ಥರ ಎಲ್ಲ ತೆಗೆದು ನೀವು ಕ್ಲೀನ್ ಮಾಡ್ಕೊಳ್ಳೇಬೇಕು. ಆವಾಗ ಮಾತ್ರ ಚೆನ್ನಾಗಿರೋದು. ನಮಗೆ 30 ವಾಶಿಗೆ ಒಂದು ಸಲ ವಾಷಿಂಗ್ ಮಿಷಿನ್ ಡ್ರಮ್ ಕ್ಲೀನ್ ಮಾಡಿರಿ ಅಂತ ಹೇಳಿದರು. ಸೊ ಇತ್ತೀಚೆಗೆ ಸ್ವಲ್ಪ ಬಟ್ಟೆನೆಲ್ಲ ಜಾಸ್ತಿ ಆಗ್ತಾ ಇರೋದ್ರಿಂದ ನಾನು ಇವತ್ತು ಡ್ರಮ್ ಕ್ಲೀನಿಂಗ್ ಹಾಕ್ಕೊಂಡೆ. ತುಂಬ ಜಾಸ್ತಿನೇ ವಾಶ್ ಆಗೋಗ್ಬಿಟ್ಟಿತ್ತು. ಇದರಲ್ಲಂತೂ ಸಿಕ್ಕಾಬಟ್ಟೆ ಕೊಳೆ ಇತ್ತು. ಇದನ್ನು ನೋಡಿದ ಮೇಲೆ ನನಗೆ ವಿಡಿಯೋ ಮಾಡಬೇಕಂತ ಅನಿಸಿದ್ದು. ನೋಡ್ತಾ ಇರ್ಬೋದು ಒಳಗಡೆ ಇರೋದು ಅಲ್ಲಿವರೆಗೂ ಬೆರಳಿಟ್ಟು ಅದನ್ನು ಕ್ಲೀನ್ ಮಾಡೋಕ್ಕೂ ಆಗಲ್ಲ, ಒಂದು ಕಡ್ಡಿ ಸಹಾಯದಿಂದ ಕ್ಲೀನ್ ಮಾಡ್ಕೋಬೋದು. ಅಷ್ಟು ಗಲೀಜಾಗಿತ್ತು. ತಟ್ಟೆ ಒಳಗೆ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಇದೇ ಥರನೇ ಅದಕ್ಕೆಲ್ಲ ಫುಲ್ಲು ಅಂಟ್ಕೊಂಬಿಟ್ಟಿತ್ತು, ಅಷ್ಟು ಗಲೀಜಿತ್ತು. ಆಮೇಲೆ ನಾನು ಇದನ್ನೆಲ್ಲ ಗಮನಿಸಿದ್ದು. ಸೊ ಒಂದೊಂದು ಸಲ ನಾವು ವರ್ಷಕ್ಕೆ ಒಂದು ಸಲನಾದ್ರೂ ನಾವು ವಾಷಿಂಗ್ ಮಿಷಿನ್ನ ಸರ್ವೀಸಿಗೆ ಕೊಡಬೇಕಾಗುತ್ತೆ, ಬಟ್ಟು ಕೊಟ್ಟಿರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಇದನ್ನೆಲ್ಲ ಡ್ರಮ್ ಕ್ಲೀನ್ ಆದಮೇಲೆ ಇದನ್ನು ಬಿಚ್ಚಿ ಇದ್ರೊಳಗಡೆ ಇರೋದನ್ನೆಲ್ಲ ಬ್ರಷಲ್ಲಿ ಉಜ್ಜಿ ಕ್ಲೀನ್ ಮಾಡಿಕೊಂಡು ಈ ಥರ ಲಾಕ್ ಮಾಡ್ಕೊತಾ ಇದ್ದೀನಿ. ನಾನು ನಿಮಗೆ ತೋರಿಸ್ತೀನಿ. ತುಂಬ ಹೆವಿನೂ ಕೂಡ ನಾವು ಅದು ತಿರುಗಿಸ್ಬಾರ್ದು, ಇಲ್ಲಿ ಲಾಕ್ ಇರುತ್ತೆ, ಅದು ಅಲ್ಲಿವರೆಗೂ ಹೋಗೋವರೆಗೂ ಮಾತ್ರ ಲಾಕ್ ಮಾಡಬೇಕು. ಇದನ್ನು ಮುಚ್ಚಬೇಕಾದ್ರೂ ಅಷ್ಟೇ ನೀಟಾಗಿ ಇದ್ರೊಳಗಡೆ ಇರುವಂಥ ನೀರಿನ ಅಂಶನೆಲ್ಲ ಒಂದು ಒಣ ಬಟ್ಟೆಯಿಂದ ಒರೆಸ್ಬಿಟ್ಟು ಮುಚ್ಚಬೇಕು. ಇಲ್ಲ ಅಂತಂದರೆ ಸುಮ್ಮನೆ ಅದು ಕಬ್ಬಿಣದ್ದು ಏನಾದರೂ ಇದ್ದರೆ ಅದು ಸುಮ್ಮನೆ ತುಕ್ಕಿಡಿಯೋ ಥರ ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಆಗೋ ಥರ ಎಲ್ಲ ಆಗ್ತಾ ಇರುತ್ತೆ. ಅದು ವಾಷಿಂಗ್ ಮಿಷಿನ್ ಆನ್ ಮಾಡಬೇಕಾದ್ರೂ ಕೂಡ ಸೇಫ್ಟಿ ಅಲ್ಲ. ಸೊ ಅದಕ್ಕೋಸ್ಕರ ತೇವದ ಅಂಶ ಇಲ್ದಂಗೆ ನೀಟಾಗಿ ನಾವು ಕ್ಲೀನ್ ಮಾಡ್ಕೋಬೇಕು.
ನೋಡಿದ್ರೆ ಎಷ್ಟು ಗಲೀಜಿದೆ ಅಂತ. ಸೊ ನಾನು ಇದನ್ನು ಆಲ್ಮೋಸ್ಟು ಒಂದು ತಿಂಗಳಿಗೆ ಒಂದು ಸಲ ಕ್ಲೀನ್ ಮಾಡ್ಕೋತಿರ್ತೀನಿ. ಇವಾಗ ತುಂಬ ದಿನ ಆಗೋಯ್ತು, ತಿಂಗಳಿಗಿಂತ ಜಾಸ್ತಿ ಆಯಿತು. ಹಾಗಾಗಿ ಎಲ್ಲ ಈ ಥರ ಆಗೋಗ್ಬಿಟ್ಟಿದೆ. ಇವಾಗ ಇದನ್ನೆಲ್ಲ ಬ್ರಷಿಂದ ಉಜ್ಜಿ ಕ್ಲೀನ್ ಮಾಡ್ಕೋಬೇಕು. ಸೊ ಯಾಕಂದರೆ ಬಟ್ಟೆಗಳು ನೀಟಾಗಿ ಕ್ಲೀನ್ ಆಗಲ್ಲ, ಒಂದು ಮಿಷಿನ್ ಬೇಗ ಹಾಳಾಗುತ್ತೆ, ಮತ್ತು ನಾವು ಬಟ್ಟೆ ಹಾಕ್ತೀವಲ್ಲ ಆವಾಗ ಸ್ಮೆಲ್ ಬರೋ ಚಾನ್ಸಸ್ ಇರುತ್ತೆ ಬಟ್ಟೆಗಳೆಲ್ಲ. ಸೊ ನೋಡಿ ಯಾವ ಥರ ಕಟ್ಕೊಂಡಿದೆ ಸೋಫ್. ನಾನು ಇದನ್ನು ಒಂದು ಯೂಟ್ಯೂಬಿಂದನೇ ನೋಡಿ ಕ್ಲೀನ್ ಮಾಡೋದು ಕಲ್ತಿದ್ದಿಲ್ಲ ಅಂದರೆ ನನಗೆ ಗೊತ್ತಾಗ್ತಾನೆ ಇರಲಿಲ್ಲ. ಸೊ ಕೆಲವೊಂದೊಂದು ಸಲ ನೀರಿಂದನೂ ಕೂಡ ಪ್ರಾಬ್ಲಮ್ ಇರುತ್ತೆ, ನೀರಿಂದನೂ ಮಿಷಿನೆಲ್ಲ ಈ ಥರ ಗಲೀಜಾಗೋದಿರುತ್ತೆ. ಸೊ ಹಾಗಾಗಿ ಇದನ್ನೆಲ್ಲ ನಾವು ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ.
ನಾನು ಕ್ಲೀನ್ ಮಾಡಿ ಆದಮೇಲೆ ತೋರಿಸ್ತೀನಿ, ನನಗೆ ಒಂದೇ ಕೈಲಿ ಹಿಡ್ಕೊಂಡು ಕ್ಲೀನ್ ಮಾಡೋಕ್ಕಾಗಲ್ಲ. ಸೊ ಆಮೇಲೆ ಯಾವ ಥರ ಬರುತ್ತೆ ಅಂತ ನಾನು ಇದನ್ನು ಕೂಡ ರಿಮೂವ್ ಮಾಡಿದ್ದೀನಿ. ಸೋಪ್ ಬಾಕ್ಸ್ ನೋಡ್ತಾ ಇರ್ಬೋದು. ಸೊ ತೋರಿಸ್ತೀನಿ ನೋಡಿ, ಈ ಥರ ಆಗಿದೆ ಬಾಕ್ಸ್. ಇದನ್ನೆಲ್ಲ ನಾನು ಆಲ್ಮೋಸ್ಟ್ ಕ್ಲೀನ್ ಮಾಡ್ಕೋತಾನೆ ಇದ್ದೆ. ಇವಾಗ ಯಾವ್ಯಾವುದೋ ಗಡಿಬಿಡಿಲಿ ಕ್ಲೀನೇ ಮಾಡಿಲ್ಲ. ಸೊ ಇದನ್ನು ಕೂಡ ತೆಗಿಬೋದು ನಾನು. ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ಇದನ್ನು ಇಲ್ಲಿ ಪ್ರೆಸ್ ಮಾಡಿ ಸ್ವಲ್ಪ ಇಲ್ಲಿ ಮೇಲೆ ಎತ್ತಿದ್ರೆ, ಒಂದು ಕೈಯಲ್ಲಿ ಕ್ಯಾಮ್ರಾ ಹಿಡ್ಕೊಂಡು ಮಾಡೋಕ್ಕಾಗಲ್ಲ, ತೋರಿಸ್ತೀನಿ ನಂಗೆ. ನೋಡಿ ಬಂತು. ಇದು ಗೊತ್ತಿರುತ್ತೆ ನಿಮ್ಗೆ ಆಲ್ಮೋಸ್ಟು, ನಾವು ಕಂಫರ್ಟೆಲ್ಲ ಹಾಕ್ತೀವಲ್ಲ ಅದು. ಸೊ ನೋಡಿ ಎಷ್ಟು ಗಲೀಜಾಗಿದೆ. ಇದನ್ನೆಲ್ಲ ಇವಾಗ ಬ್ರಷ್ನಿಂದ ಉಜ್ಜಿ ಕ್ಲೀನ್ ಮಾಡ್ಕೋತೀನಿ. ಅಪ್ಪ ಸಖತ್ತಿನ ಇದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸಲ ನೋಡಿ ಬ್ರಷಲ್ಲೆಲ್ಲ ಉಜ್ಜಿ ಬಿಟ್ಟಿದ್ದೀನಿ. ಇವಾಗ ಬಟ್ಟೆಲೆಲ್ಲ ಒರೆಸಿದ್ದೀನಿ. ಇನ್ನೊಂದು ಸಲ ಬ್ರಷಲ್ಲಿ ಉಜ್ಜಿಬಿಟ್ಟು ಡ್ರಮ್ ಕ್ಲೀನಿಂಗ್ ಹಾಕ್ಬಿಟ್ರೆ, ಡ್ರಮ್ ಕ್ಲೀನ್ ಹಾಕ್ಬೇಕಾದ್ರೆ ನಾನು ಇದು ನೋಡಲೇ ಇಲ್ಲ, ಬರೀ ಇದನ್ನು ಮಾತ್ರ ನೋಡಿದೆ. ನನಗೆ ಇದನ್ನು ಈ ಥರ ಮಾಡೋಕ್ಕೆ ಬರುತ್ತೆ ಅಂತ ಗೊತ್ತಾಗಲೇ ಇಲ್ಲ. ಫಸ್ಟೇ ಉಜ್ಜಿಬಿಟ್ಟು ಕ್ಲೀನಿಗೆ ಹಾಕ್ತಿದ್ದೆ. ಇವಾಗ ಇನ್ನೊಂದು ಸಲ ನೀಟಾಗಿ ಬ್ರಷಲ್ಲೆಲ್ಲ ಉಜ್ಜಿ ಒಂದು 20 ಮಿನಿಟ್ಸ್ ಮಾತ್ರ ಹಾಕ್ತೀನಿ, ನೋಡೋಣ. ನೋಡಿ ವಾಷಿಂಗ್ ಮಿಷಿನ್ ಬರೀ ನಾವು ತಗೊಂಡು ಯೂಸ್ ಮಾಡೋದಲ್ಲ, ಬಟ್ ನೀವು ಕೆಲವೊಂದೊಂದು ಸಲ ಯೂಟ್ಯೂಬೆಲ್ಲ ಚೆಕ್ ಮಾಡ್ತಾ ಇರಬೇಕು ಅದಕ್ಕೆ ಸಂಬಂಧಪಟ್ಟಂತೆ. ಅದಕ್ಕೆ ಬೇಗ ಹಾಳಾಗ್ಬಿಡುತ್ತೆ ಮಿಷಿನ್ಗಳೆಲ್ಲ. ಸೊ ನಾವು ಈ ಥರ ಮನೇಲಿರೋ ಹೆಣ್ಮಕ್ಳೇ ಕೇರ್ ತೊಗೋಬೇಕಿದ್ನೆಲ್ಲ. ಆಮೇಲೆ ಕೆಟ್ಟೋದ್ಮೇಲೆ ಗಂಡು ಮಕ್ಕಳನ್ನ ರೆಡಿ ಮಾಡಿಸ್ಕೊಂಬಂದು ಕೊಡಿ ಅಂದರೆ ಸೊ ಅವರು ರೆಡಿ ಮಾಡಿಸ್ಕೊಂಡು ಬರೋ ಅಷ್ಟರೊಳಗೆ ಆಗುತ್ತೆ. ಸೊ ಮುಂಜಾಗ್ರತೆ ವಹಿಸ್ಕೊಂಡು ಕ್ಲೀನ್ ಮಾಡ್ಕೋಬೇಕಷ್ಟೆ. ನೋಡಿ ಈ ಥರ ಹೋಗುತ್ತೆ, ಅದೇನು ತುಂಬ ಏನು ಇದಾಗಿರಲ್ಲ, ನೀಟಾಗಿ ಉಜ್ಕೋಬೇಕಷ್ಟೆ, ಹೋಗುತ್ತೆ. ಯಾಕೆಂದರೆ ತೇವಾಂಶ ಇರುತ್ತೆ, ಬಟ್ ಬ್ಲ್ಯಾಕ್ ಆಗಿರುತ್ತೆ. ಅದನ್ನು ನೀಟಾಗಿ ಈ ಥರ ಒಂದು ಬ್ರಷಲ್ಲಿ ಉಜ್ಕೊಂಡ್ರೆ ನೀಟಾಗೆಲ್ಲ ಕ್ಲೀನ್ ಆಗುತ್ತೆ. ನಾನು ಕ್ಲೀನ್ ಆದಮೇಲೆ ಒಂದು ಸಲ ತೋರಿಸ್ತೀನಿ. ನೋಡಿ ಇವಾಗೆಲ್ಲ ಕ್ಲೀನ್ ಆಗಿದೆ. ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟೆಲ್ಲ ತೊಳಿಬೇಕು. ಈ ರೀತಿಯಾಗಿ ಬಂದಿದೆ. ಸೊ ಕ್ಯಾಮ್ರಾದಲ್ಲಿ ಹೆಂಗೆ ಕಾಣ್ತಿದೆಯೋ ಗೊತ್ತಿಲ್ಲ, ಬಟ್ ನನಗೆ ಮಾತ್ರ ಕ್ಲೀನ್ ಆಗಿದೆ ಅನ್ನೋ ಥರ ಕಾಣಿಸ್ತಾ ಇದೆ. ಸೊ ಈ ಥರ ಕ್ಲೀನ್ ಮಾಡ್ಕೋಬೇಕು ನಾವು.
ಸೊ ನೋಡಿ ಎಲ್ಲ ಕ್ಲೀನ್ ಆಯಿತು, ಎಲ್ಲ ಉಜ್ಜಿದ್ದೀನಿ. ಸೊ ಇವಾಗ ಒಳಗಡೆ ಹಾಕೋಣ. ಅಷ್ಟೆ, ತುಂಬ ಈಸಿ ಹಾಕೋದು ತೆಗಿಯೋದೆಲ್ಲ.
ಮತ್ತು ನೋಡ್ತಾ ಇರ್ಬೋದು, ಇದು ನಾವು ನೀರಿನ ಪೈಪ್ ಹಾಕ್ತೀವಲ್ಲ ಆ ಜಾಗ. ಸೊ ನಮ್ದು ಏನಕ್ಕೆ ಅಂತಂದರೆ, ನಾವು ಮೊನ್ನೆ ಟ್ಯಾಂಕ್ ಕ್ಲೀನ್ ಮಾಡಿದಾಗ ಇದು ಪೈಪಲ್ಲಿರೋವಂಥ ಗಲೀಜೆಲ್ಲ ಬಂದಿತ್ತು. ಸೊ ಹಾಗಾಗಿ ಇದಿಷ್ಟು ಗಲೀಜು ತುಂಬ್ಕೊಂಡಿದೆ. ಇದನ್ನು ಪೈಪ್ ರಿಮೂವ್ ಮಾಡಿ ತೋರಿಸ್ತೀನಿ ಒಂದು ನಿಮಿಷ.
ನೋಡಿ, ಈ ಥರದ್ದು ಪೈಪ್ ಅಟ್ಯಾಚ್ ಮಾಡ್ತೀವಲ್ಲ ಆ ಜಾಗ ಅದು, ನಾನು ಆಮೇಲೆ ತೋರಿಸ್ತೀನಿ.
ಸೊ ಇಲ್ಲಿರುತ್ತೆ ಅದು ಪೈಪು. ಇದನ್ನು ನಾವು ಇವಾಗ ತೆಗಿಬೇಕು ಆಚೆ. ಮರ್ತೋಗ್ಬಿಟ್ಟಿದೆ ನನಗೆಲ್ಲ. ನಾನು ತೆಗೆದ್ಬಿಟ್ಟು ತೋರಿಸ್ತೀನಿ. ನಾನೀಗ ಪ್ಲೇಟ್ ಒಳಗಡೆ ಹಾಕ್ತಾಯಿದ್ದೀನಿ ನೋಡಿ. ನೋಡಿ ಎಷ್ಟು ಗಲೀಜು. ಇದೇನಾದ್ರೂ ಮಿಷಿನ್ ಒಳಗಡೆ ಹೋಗಿದ್ರೆ ಇಡೀ ಮಿಷಿನೇ ಹಾಳಾಗ್ತಾಯಿತ್ತು. ಇದೆಲ್ಲದೂ ಗಲೀಜೇನೆ. ಸೊ ಈ ಥರ ಫಿಲ್ಟ್ರ್ ಮಾಡೋಕ್ಕೊಂದು ಔಟ್ ಸೈಡಲ್ಲಿ ಫಿಲ್ಟ್ರ್ ಇರುತ್ತೆ. ಸೊ ಇದರಿಂದನೇ ನೀರು ಕ್ಲೀನಾಗಿ ಒಳಗಡೆ ಹೋಗುತ್ತೆ. ಸೊ ಇದನ್ನು ಕೂಡ ನಾವು ಅವಾಗವಾಗ ಚೆಕ್ ಮಾಡ್ಕೊತಾ ಇರಬೇಕು. ನೋಡ್ತಾ ಇರ್ಬೋದು, ಇದೆಲ್ಲ ಪೈಪಿಂದು ನೋಡಿ ಯಾವ ಥರ ಇದೆ. ಸೊ ಹಿಂಗಿರುತ್ತೆ. ಇದನ್ನು ಕ್ಲೀನ್ ಮಾಡಿಬಿಟ್ಟು ಫಿಕ್ಸ್ ಮಾಡ್ತೀನಿ. ನೋಡಿ, ಒಳಗಡೆ ಈ ರೀತಿಯಾಗಿರುತ್ತೆ. ಇಲ್ಲಿಂದನೇ ನೀರು ಹೋಗೋದು. ಸೊ ಎರಡು ಈ ಥರ ಜಾಲರಿ ಇರುತ್ತೆ. ಇದನ್ನು ತೆಗಿಯೋಕ್ಕೆ ಬಂದರೆ ಮಾತ್ರ ತೆಗೀರಿ, ಇಲ್ಲಾಂದರೆ ತೆಗಿಲಿಕ್ಕೆ ಹೋಗಬೇಡಿ. ಸೊ ಇದನ್ನು ಇದರೊಳಗಡೆ ಹಾಕಬೇಕು ಫಸ್ಟು. ಅದಾದಮೇಲೆ ನೆಕ್ಸ್ಟು ಈ ಜಾಲರಿ ಬರುತ್ತೆ. ಸೊ ಇದನ್ನು ಕೂಡ ಅಷ್ಟೇ ನೀಟಾಗೆಲ್ಲ ನಮ್ಮ ಪೈಪಲ್ಲಿ ಏನೇನೆಲ್ಲ ಗಲೀಜು ಬರುತ್ತೆ ಅದನ್ನೆಲ್ಲ ತೆಗಿಯೋ ಅಂಥದ್ದು ಇದು. ಸೊ ಇದನ್ನು ನಾವು ಈ ಫಿಲ್ಟರ್ನ ನೀಟಾಗಿ ಸೆಟ್ ಮಾಡಬೇಕು ಮತ್ತು ಇದನ್ನು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಸೊ ನೋಡ್ತಾ ಇರ್ಬೋದು. ಸೊ ಇದು ನೋಡಿ,
ನಾನು ಪೈಪ್ ಕ್ಲೀನ್ ಮಾಡಿದಾಗ ಆಫ್ ಮಾಡಿರಲಿಲ್ಲ, ಅದಕ್ಕೆ ಹಿಂಗೆ ಎಷ್ಟೋ ವಿಡಿಯೋಗಳಲ್ಲಿ ನೋಡಿದೆ ನಾನು. ಸೊ ಪೈಪ್ನ ನಾವು ಯಾವಾಗಲೂ ಆನಲ್ಲಿ ಬಿಡಬಾರ್ದಂತೆ ನೀರನ್ನ. ಸೊ ನಾನು ನೀರು ಆನಲ್ಲಿ ಬಿಟ್ಟಿದ್ನಲ್ಲ, ಅವಾಗ ಹೋಗಿ ಅದ್ರದ್ದು ಕಬ್ಬಿಣದ ಚೂರೆಲ್ಲ ಅಲ್ಲಿ ಕೂತು ಚಿಕ್ಕ ಚಿಕ್ಕದೆಲ್ಲ ಇದಾಗ್ಬಿಟ್ಟಿದೆ. ಏನು ಹೇಳ್ತಾರೆ ಅದಕ್ಕೆ ಗೊತ್ತಿಲ್ಲ. ಸೊ ಈ ಥರ ಆಗಿದೆ. ನಾನು ಇವಾಗ ಎರಡನ್ನೂ ತೆಗ್ದಿದ್ದೀನಿ. ಇವಾಗ ನೀಟಾಗಿ ಫಿಕ್ಸ್ ಮಾಡಬೇಕು ಅದಕ್ಕೆ. ಇವಾಗ
ಎಷ್ಟು ಹುಷಾರಾಗಿ ಫಿಕ್ಸ್ ಮಾಡ್ತೀವಿ ಅಂದರೆ ಅಷ್ಟು ಹುಷಾರಾಗಿ ಫಿಕ್ಸ್ ಮಾಡಬೇಕು. ಸೊ ಬರಲಿಲ್ಲ ಅಂದರೆ ದಯವಿಟ್ಟು ತೆಗಿಲಿಕ್ಕೆ ಹೋಗಬೇಡಿ. ಸೊ ನೋಡಿ, ಈ ಥರ ಒಳಗಡೆ ಹೋಗ್ಬೇಕು ಅದನ್ನು. ಸೊ ನೀಟಾಗಿ ಅದನ್ನು ಫಿಕ್ಸ್ ಮಾಡ್ಕೋತೀನಿ ಇವಾಗ.
ಅಥವಾ ಮನೇಲಿ ಗಂಡು ಮಕ್ಳು ಇರ್ತಾರಲ್ಲ, ಅವ್ರ ಹತ್ರದಿಂದನೂ ನೀವು ಫಿಕ್ಸ್ ಮಾಡಿಸ್ಕೊಳ್ಳಿ. ಬರಲಿಲ್ಲ ಅಂದರೆ ದಯವಿಟ್ಟು ತೆಗಿಲಿಕ್ಕೆ ಹೋಗಬೇಡಿ. ಆಮೇಲೆ ಮಿಷಿನ್ ಸುಮ್ಮನೆ ಹಾಳು ಮಾಡ್ಕೊಂಡು ಪ್ರಾಬ್ಲಮ್ ಮಾಡ್ಕೊಳ್ಳೋದಲ್ಲ. ನೋಡ್ಕೊಂಡ್ರಲ್ವ, ಇವಾಗ ನಾನು ಇದನ್ನು ಪರ್ಫೆಕ್ಟಾಗಿ ಕೂರಿಸಿದ್ದೀನಿ. ಸೊ ಫಿಲ್ಟರ್ ನೀಟಾಗಿ ಕೂರಿಸಿದ್ದೀನಿ. ನೆಕ್ಸ್ಟು ಇವಾಗ ಇದನ್ನು ಹಾಕೋಣ. ಇದು ಈ ಥರ ಇರುತ್ತೆ, ಈ ಥರ.
ಸೊ ಇದಿಷ್ಟೇ, ಇದು ಮುಗೀತು. ಇವಾಗ ಇದಕ್ಕೆ ನಾವು ಪೈಪ್ನ ಕನೆಕ್ಟ್ ಮಾಡ್ಕೋಬೇಕು. ಅದಕ್ಕೂ ಮೊದಲು ಇಲ್ಲೆಲ್ಲ ನೀರು ಬಿದ್ದಿದೆ ಅಲ್ವಾ, ಇದನ್ನೆಲ್ಲ ನೀಟಾಗಿ ನಾವು ಒರೆಸ್ಕೋಬೇಕು. ಇಲ್ಲ ಅಂತಂದರೆ ಕರೆಂಟಿನ ಶಾಕ್ ಹೊಡೆಯೋ ಚಾನ್ಸಸ್ ಇರುತ್ತೆ. ನೋಡ್ತಾ ಇರ್ಬೋದು, ನಾನು ತುಂಬ ದಿನ ಹಿಂಗೆ ಇಟ್ಬಿಟ್ಟಿದ್ದೆ, ಎಲ್ಲ ಗಲೀಜಾಗ್ಬಿಟ್ಟಿದೆ ಅಪ್ಪ. ನೋಡಿ ಎಷ್ಟು ಗಲೀಜಾಗಿದೆ. ಇದೆಲ್ಲ ಪೈಪ್ಗಳನ್ನ ಸೆಟ್ ಮಾಡೋ ಅಂಥದ್ದು, ಇದು ನಿಮಗೆಲ್ಲ ಗೊತ್ತೇ ಇರುತ್ತೆ. ಸೊ ಸುಮ್ಮನೆ ಹೇಳ್ದೆ ಅಷ್ಟೇ. ಮತ್ತು ಇದು ನಾವೆಲ್ಲಾದರೂ ಹೋಗ್ಬೇಕಾರೆ ಇದನ್ನೊಂದು ರಿಮೂವ್ ಮಾಡಿದ್ರೆ ಆಯಿತು. ಇಲ್ಲಿಗೊಂದು ಹ್ಯಾಂಡಲ್ ಕೊಟ್ಟಿದ್ದಾರೆ, ಇಲ್ಲಿಗೊಂದು ಇಲ್ಲಿಗೊಂದು ಅದು ಹ್ಯಾಂಡಲ್ ಫಿಕ್ಸ್ ಮಾಡಿಕೊಂಡು, ಮತ್ತು ಇಲ್ಲಿಗೊಂದು ಹಿಂಗೆ ಎತ್ತಿ ಇಟ್ಕೊಳ್ಳೋಕ್ಕೆ ನಮಗೆ ಕೈಯಲ್ಲಿ ಒಂದು ಸಪೋರ್ಟ್ ಬೇಕಲ್ಲ, ಸೊ ಅದನ್ನು ಹಾಕ್ಕೊಳ್ಳೋದು. ಸೊ ಈ ರೀತಿಯಾಗಿದೆ ನೋಡಿ. ಎಲ್ಲ ಇವಾಗ ನೀಟಾಗಿ ಕ್ಲೀನ್ ಮಾಡಿಕೊಂಡು ಆಮೇಲೆ ಪೈಪ್ನ ಫಿಕ್ಸ್ ಮಾಡೋದು ನಿಮಗೆ ತೋರಿಸ್ತೀನಿ. ಇವಾಗ ಈ ಪೈಪ್ನ ನಾನು ಇದರೊಳಗಡೆ ಫಿಕ್ಸ್ ಮಾಡ್ತೀನಿ. ಜಸ್ಟ್ ಸುಮ್ಮನೆ ಹಿಂಗೆ ಇಟ್ಬಿಟ್ಟು ಈ ಥರ ಟೈಟ್ ಮಾಡೋದಷ್ಟೇ. ತುಂಬ ಜಾಸ್ತಿನೂ ಟೈಟ್ ಮಾಡೋಕ್ಕೆ ಹೋಗ್ಬೇಡಿ, ರಾಂಗ್ ಥ್ರೆಡ್ ಆಗಿ ಥ್ರೆಡ್ ಹೊರಟೋಗುತ್ತೆ. ಸೊ ಸಾಕಾಗುತ್ತೆ ಅಷ್ಟು. ನೋಡಿ ಇವಾಗ ಫಿಕ್ಸ್ ಆಯಿತು. ಸೊ ಇಲ್ಲೊಂದು ಏನೋ ಕೊಟ್ಟಿದ್ದಾರೆ, ಇವತ್ತೇ ಫಸ್ಟ್ ನೋಡ್ತಿರೋದು ಏನು ಅನ್ನೋದೇ ನಂಗೆ ಗೊತ್ತಿಲ್ಲ. ಸೊ ಇವಾಗ ಎಲ್ಲ ಒರೆಸ್ಕೊಂಡಿದ್ದೀನಿ. ನಮ್ಮದು ನೋಡಿ ಈ ಥರ ಇದೆ ಜಾಗ ಇಡಲಿಕ್ಕೆ. ಸೊ ಅದಕ್ಕೋಸ್ಕರ ಇಷ್ಟು ಗಲೀಜಾಗ್ತಾ ಇರೋದು, ಏನೂ ಮಾಡೋಂಗಿಲ್ಲ. ಸ್ವಲ್ಪ ನೀರೆಲ್ಲ ಒರೆಸ್ಕೊಂಬಿಡ್ತೀನಿ. ಎಲ್ಲ ಪರ್ಫೆಕ್ಟಾಗೇ ಇರಬೇಕು ಅಂತ ಅಂದ್ಕೊಂಡ್ರೆ ಆಗಲ್ಲ. ಸೊ ಹೆಂಗೆ ಬರುತ್ತೆ ಹಂಗೆ ಹೋಗಬೇಕು. ನಾನೇ ಇದನ್ನೆಲ್ಲ ಫಿಕ್ಸ್ ಮಾಡ್ಕೊಂಡಿರೋದು, ಅಲ್ಲಿಗೆ ಬಿಟ್ಟಿದ್ದೀನಿ ನೀರನ್ನ. ಒಂದು ಎಕ್ಸ್ಟ್ರಾ ಪೈಪ್ನ ನಾನು ಕಲೆಕ್ಷನ್ ಕೊಟ್ಕೊಂಡಿದ್ದೀನಿ. ಶಿವು ಅವರು ನಂಬ್ಕೊಂಡ್ರಂತೂ ಆಗಲ್ಲ. ಸೊ ಮನೇಲಿರೋ ಗಂಡು ಮಕ್ಕಳನ್ನ ನಂಬ್ಕೊಂಡು ನಾವು ಯಾವುದೇ ಕೆಲಸ ಮಾಡೋಕ್ಕಾಗಲ್ಲ. ಸೊ ಕೆಲವೊಂದೊಂದನ್ನು ನಾವು ಆನ್ಲೈನಲ್ಲೆಲ್ಲ ನೋಡಿಕೊಂಡೇ ಕಲ್ತ್ಕೋಬೇಕಾಗತ್ತೆ. ತುಂಬ ವೆಯ್ಟ್ ಇದೆ, ಇನ್ನೊಂದು ಸ್ವಲ್ಪ ಈ ಕಡೆ ಇಟ್ಕೋಬೇಕು, ಯಾಕಂದರೆ ಬಚ್ಚಲ ಮನೆ ನೀರೆಲ್ಲ ಆಚೆ ಬರುತ್ತೆ ಮತ್ತು ವಾಷಿಂಗ್ ಮಿಷಿನ್ ಹಾಳಾಗುತ್ತೆ. ಸೊ ಅದಕ್ಕೋಸ್ಕರ ನಾನು ಫುಲ್ಲು ಸೈಡಲ್ಲಿ ಇಟ್ಕೊಂಡಿದ್ದಿದ್ದು. ಸೊ ಇವಾಗ ಹೆಂಗಪ್ಪ ಎಳೆಯೋದು?
ಎಲ್ಲ ಹತ್ರನೂ ಪರ್ಫೆಕ್ಟಾಗಿರಲ್ಲ. ಸೊ ನಾವು ಅದನ್ನು ಪರ್ಫೆಕ್ಟ್ ಮಾಡ್ಕೋಬೇಕಷ್ಟೇ, ಅದೆಲ್ಲ ನಮ್ಮ ಹೆಣ್ಮಕ್ಳು ಕೈಲಿರುತ್ತೆ. ಇವಾಗ ವಾಷಿಂಗ್ ಮಿಷಿನಲ್ಲಿ ಸೈಡಿಗೆ ಇಟ್ಬಿಟ್ಟು ಆನ್ ಮಾಡಿ ತೋರಿಸ್ತೀನಿ. ಇದನ್ನೆಲ್ಲ ನೀಟಾಗಿ ಉಜ್ಕೊಂಡಿದ್ದೀನಿ, ಒಂದು ಬ್ರಷಿಂದ ಎಲ್ಲ ನೀಟಾಗಿ ಉಜ್ಜಿದ್ದೀನಿ. ಇನ್ನೊಂದು ಸಲ ಉಜ್ಜಿಬಿಟ್ಟು ಆನ್ ಮಾಡಿಕೊಂಡ್ರೆ ಡ್ರಮ್ ನೀಟಾಗಿ ಕ್ಲೀನ್ ಆಗುತ್ತೆ. ಕ್ಲೀನ್ ಆದಮೇಲೆ ಒಂದು ಸಲ ನಿಮ್ಗೆ ತೋರಿಸ್ತೀನಿ. ಇವಾಗ ಆನ್ ಮಾಡ್ಕೊಂಡಿದ್ದೀನಿ ನಾನು. ಕ್ವಿಕ್ ವಾಶಲ್ಲಿ ಇಟ್ಕೊಂಡು 32 ನಿಮಿಷಕ್ಕೆ ಇಟ್ಕೊಂಡಿದ್ದೀನಿ. ಸೊ 4 ವಾಶಿಗೆ ಇಟ್ಕೊಂಡಿದ್ದೀನಿ, ಯಾಕಂದರೆ ಆಲ್ರೆಡಿ ನಾನು ಡ್ರಮ್ ಕ್ಲೀನಿಂಗಿಗೆ ಇಟ್ಕೊಂಡ್ಬಿಟ್ಟಿದ್ದೆ. ಇವಾಗ ಡ್ರಮ್ ಕ್ಲೀನಿಂಗಿಗೆ ಇಟ್ಟರೆ 2.5 ಅವರ್ ಆಗುತ್ತೆ. ಸೊ ಆಲ್ರೆಡಿ ಡ್ರಮ್ ಕ್ಲೀನಿಂಗ್ ಇಟ್ಕೊಂಡಿದ್ನಲ್ಲ, ಸೊ ಇದೇ ಸಾಕಾಗುತ್ತೆ ಅಂತ ಇಟ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಸೊ ಅದರೊಳಗಡೆ ಒಂದು ಹಳೇದೊಂದು ಬಟ್ಟೆ ಹಾಕಿದ್ದೀನಿ, ಹಾಕ್ಬಿಟ್ಟು ಇಟ್ಕೊಂಡಿದ್ದೀನಿ. ಆಲ್ರೆಡಿ ನೀರು ಬರ್ತಾ ಇದೆ. ಸೊ ನೀರು ಗ್ಯಾಪ್ ಹೊಡೆಯೋದೆಲ್ಲ ಗೊತ್ತಾಗುತ್ತೆ ಅದರಲ್ಲಿ, ಯಾಕಂದರೆ ತುಂಬ ಕೇರ್ಫುಲ್ಲಾಗಿ ಯೂಸ್ ಮಾಡ್ಕೋಬೇಕು ನಾವು ವಾಷಿಂಗ್ ಮಿಷಿನ್ ಮಾತ್ರ. ಅದನ್ನು ಎಷ್ಟು ನಾವು ದುಡ್ಡು ಕೊಟ್ಟು ತಂದಿರ್ತೀವಿ ಅನ್ನೋದಲ್ಲ, ಅಷ್ಟೇ ನೀಟ್ ಆ್ಯಂಡ್ ಕ್ಲೀನಾಗಿ ನಾವು ಯೂಸ್ ಮಾಡ್ಕೋಬೇಕು. ನನಗೂ ಮೊದಲು ಗೊತ್ತಿರಲಿಲ್ಲ, ಒಂದು ಯೂಟ್ಯೂಬ್ ನೋಡಬೇಕಾದ್ರೇ ನನಗೆ ಗೊತ್ತಾಗಿದ್ದು. ಸೊ ಆವಾಗಿಂದ ನಾನು ಇದು ಸೇರಿ ಒಂದು 3ನೇ ಸಲ ನಾನು ಇದನ್ನು ವಾಷಿಂಗ್ ಮಿಷಿನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಫಸ್ಟ್ ಟೈಮ್ ನಾನು ಈ ಥರ 1-1.5 ತಿಂಗಳಾದ್ರೂ ನಾನು ಇದನ್ನು ಡೋರ್ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಸೊ ಹಂಗೆ ಮಾಡಬಾರ್ದು ಅಂತ ಇವತ್ತು ಅನಿಸಿದ್ದು ನನಗೆ, ಸಖತ್ ಬೇಜಾರಾಯಿತು. ಸೊ ನೋಡಿ, ಇಲ್ಲೂ ಕೂಡ ನೀರು ಇವಾಗ ನೀಟಾಗಿ ಫ್ರೆಶ್ ಆಗಿ ಹೋಗುತ್ತೆ. ಇದು ಕಂಫರ್ಟ್ ಹಾಕೋ ಜಾಗ ಎಲ್ಲ ಏನು ಸ್ಮೆಲ್ ಬರುತ್ತೆ ಬಟ್ಟೆಗಳೆಲ್ಲ. ಈಗ ಚಳಿಗಾಲದಲ್ಲಿ ನಾವು ಎಷ್ಟು ಕ್ಲೀನಾಗಿ ಇಟ್ಕೊಂಡ್ರೂ ಕಡಿಮೆನೇ. ಸೊ ಆಗಲೇ ನಮ್ಮ ಬಟ್ಟೆ ಮೇಲೆಲ್ಲ ಚುಕ್ಕಿ ಚುಕ್ಕಿ ಬರೋದು ಆ ಥರದ್ದೆಲ್ಲ ಆಗುತ್ತೆ, ಸೋಪಿಂದೆಲ್ಲ ನೀಟಾಗಿ ಹೋಗಲ್ಲ. ಆದಷ್ಟು ನಾವು ವಾಷಿಂಗ್ ಮಿಷಿನ್ಗೆ ಲಿಕ್ವಿಡ್ ಹಾಕೋದೇ ಬೆಟರು. ಸೊ ನಾನು ಕೂಡ ಲಿಕ್ವಿಡ್ ತೊಗೊಂಡಿದ್ದೀನಿ. ಮೊದಲೆಲ್ಲ ಸರ್ಪಿನ ಪುಡಿ ಹಾಕ್ಕೊತಿದ್ದೆ, ಸರ್ಪಿನ ಪುಡಿ ಎಲ್ಲ ಗಟ್ಟಿಗಿರೋದ್ರಿಂದ ಮಿಷಿನಲ್ಲಿ ಹಂಗೆ ನಿಂತುಬಿಡುತ್ತೆ. ಸೊ ನೋಡೋಣ ಯಾವ ಥರ ಕ್ಲೀನ್ ಆಗುತ್ತೆ ಅಂತ. ನೀವು ಅಷ್ಟೇ ಯಾವುದೇ ವಾಷಿಂಗ್ ಮಿಷಿನ್ ಆಗಲಿ, ಮತ್ತು ಇನ್ನೂ ಒಂದು ನನ್ನ ಕಿವಿ ಮಾತು,
ವಾಷಿಂಗ್ ಮಿಷಿನ್ ಕ್ಲೀನ್ ಮಾಡಬೇಕಾದ್ರಾಗಲಿ ಅಥವಾ ವಾಷಿಂಗ್ ಮಿಷಿನಿಂದ ಬಟ್ಟೆ ತೆಗಿಬೇಕಾದ್ರಾಗಲಿ ನೀವು ದಯವಿಟ್ಟು ಸ್ವಿಚ್ಚನ್ನ ಆಫ್ ಮಾಡಿಬಿಟ್ಟು ಅದರಲ್ಲಿರುವಂಥ ಪ್ಲಗ್ನ ತೆಗೆದುಬಿಡಿ. ಆಮೇಲೆ ನೀವು ವಾಷಿಂಗ್ ಮಿಷಿನ್ ಒಳಗಡೆ ಕೈ ಇಡಿ. ಆಮೇಲೆ ನೀವು ಬೇಕಾದರೆ ಏನು ಬೇಕಾದರೂ ಮಾಡಿ, ವಾಷಿಂಗ್ ಮಿಷಿನಲ್ಲಿ ಒರೆಸ್ಕೊಳ್ಳೋದಾಗಿರ್ಬೋದು, ಕ್ಲೀನ್ ಮಾಡ್ಕೊಳ್ಳೋದು, ಏನು ಬೇಕಾದ್ರೂ. ಬಟ್ ಅದಕ್ಕೂ ಮುಂಚೆ ಯಾವುದೇ ಕಾರಣಕ್ಕೂ ಸ್ವಿಚ್ ಆಫ್ ಮಾಡಿ ಪ್ಲಗ್ ತೆಗಿಯೋದಕ್ಕೂ ಮೊದಲು ವಾಷಿಂಗ್ ಮಿಷಿನ್ ಮುಟ್ಟೋದಾಗಲಿ, ಅದರೊಳಗಡೆ ಕೈ ಇಡೋದಾಗಲಿ ಆ ಥರ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಎಷ್ಟೋ ಘಟನೆಗಳನ್ನ ನೋಡಿದ್ದೀವಿ. ಸೊ ಅದರಿಂದ ಶಾಕ್ ಹೊಡೆಯೋಂಥ ಚಾನ್ಸಸ್ ಇರುತ್ತೆ. ಬಟ್ಟೆ ಆದಾಗಲೂ ಅಷ್ಟೇ, ಇದೇನು ಆಫ್ ಆಗಿಬಿಟ್ಟಿದೆಯಲ್ಲ ಅಂದ್ಬಿಟ್ಟು ಬರೀ ಸ್ವಿಚ್ ಆಫ್ ಮಾಡಿಬಿಟ್ಟು ಪ್ಲಗ್ ಅದರಲ್ಲೇ ಬಿಟ್ಬಿಟ್ಟು ಆಮೇಲೆ ವಾಷಿಂಗ್ ಮಿಷಿನ್ ಒಳಗೆ ಕೈ ಹಾಕ್ಬಿಟ್ಟು ಬಟ್ಟೆ ತೆಗೆಯೋದು ಈ ಥರ ಅದೆಲ್ಲ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಜಸ್ಟ್ ನಮಗೊಂದು 2-3 ಸೆಕೆಂಡು ಅಥವಾ ಬೇಡ ಒಂದು ನಿಮಿಷನೇ ಲೇಟ್ ಆದ್ರೂ ಪರವಾಗಿಲ್ಲ, ಬಟ್ ಸೈಡಲ್ಲೆಲ್ಲ ಶಾಕ್ ಹೊಡೆಯೋ ಚಾನ್ಸಸ್ ಇರುತ್ತೆ ತೇವಾಂಶ ಇರೋದ್ರಿಂದ. ಸೊ ಲೇಟ್ ಆದ್ರೂ ಪರವಾಗಿಲ್ಲ, ಅದನ್ನೆಲ್ಲ ಪ್ಲಗ್ ತೆಗೆದ್ಬಿಟ್ಟು ಸ್ವಿಚ್ ಆಫ್ ಮಾಡಿ ಪ್ಲಗ್ ತೆಗ್ದು ಆಮೇಲೆ ನೀವು ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ತೆಗೆಯೋದಾಗಿರ್ಬೋದು ಅಥವಾ ಸೈಡಲ್ಲಿ ಒರೆಸ್ಕೊಳ್ಳೋದಾಗಿರ್ಬೋದು, ಈ ಥರದ್ದೆಲ್ಲ ಮಾಡಿ. ದಯವಿಟ್ಟು ನಾನು ಎಲ್ಲ ಹೆಣ್ಮಕ್ಳಿಗೂ ಆಗಲಿ ಗಂಡು ಮಕ್ಳಿಗಾಗಲಿ ಯಾರಿಗಾದ್ರೂ ಅಷ್ಟೇ ಅದೊಂದು ಮುನ್ನೆಚ್ಚರಿಕೆ ವಹಿಸ್ಕೊಳ್ಳಿ. ಯಾಕಂದರೆ ನಮ್ಮ ಪ್ರಾಣನೇ ಮುಖ್ಯ ಅಲ್ವಾ, ಎಲ್ಲದಕ್ಕಿಂತ ಹೆಚ್ಚಾಗಿರೋದು. ಸೊ ಅದಕ್ಕೋಸ್ಕರ ಮತ್ತು ಆದಷ್ಟು ವರ್ಷಕ್ಕೊಂದ್ಸಲನಾದ್ರೂ ವಾಷಿಂಗ್ ಮಿಷಿನ್ನ ಸರ್ವಿಸಿಗೆ ಕೊಡೋದು ತುಂಬ ಇಂಪಾರ್ಟೆಂಟ್ ಅಂತ ನನಗೆ ಇವತ್ತು ಅನಿಸಿದ್ದು. ಯಾಕಂದರೆ ಬಟ್ಟೆ ತೊಳಿತಾ ಇರ್ತೀವಿ ತೊಳಿತಾ ಇರ್ತೀವಿ ಅವಾಗೆಲ್ಲ, ಸೊ ಅಷ್ಟೊಂದೆಲ್ಲ ಗಲೀಜಿರುತ್ತೆ. ಆದಷ್ಟು ನಾವು ಸರ್ವೀಸಿಗೆ ಕೊಡೋದು ಬೆಟರು. ನಾನು ಸದ್ಯದಲ್ಲೇ ಸರ್ವೀಸಿಗೆ ಕೊಡಬೇಕು. ಆಲ್ರೆಡಿ ತೊಗೊಂಡು 1.5 ವರ್ಷ ಆಯಿತು, ಇನ್ನೂ ಒಂದು ಸಲನೂ ಸರ್ವೀಸ್ ಮಾಡಿಸಿಲ್ಲ. ಇದ್ರ ಬಗ್ಗೆ ನಾನು ಇನ್ನೂ ನೋಡಿಲ್ಲ. ನೆಕ್ಸ್ಟು ಯಾವುದಾದ್ರೂ ಒಂದು ವಿಡಿಯೋದಲ್ಲಿ ಸರ್ಚ್ ಮಾಡಿ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಯಾವ ಥರ ಸರ್ವೀಸಿಂಗ್ ಇರುತ್ತೆ, ಏನು ಪ್ರೈಸ್ ತೊಗೊತಾರೆ, ಅಥವಾ ಫ್ರೀ ಇರುತ್ತಾ ಸ್ಯಾಮ್ಸಂಗ್ ಕಡೆಯಿಂದ ಏನು ಅನ್ನೋದೆಲ್ಲ. ನಂದು 1.5 ವರ್ಷ ಆಯಿತು ಆಲ್ರೆಡಿ. ನಾನು ಆಪ್ರೇಷನ್ ಆಯ್ತಲ್ಲ ಆ ಟೈಮಲ್ಲಿ ನಾನು ತೊಗೊಂಡಿದ್ದು ವಾಷಿಂಗ್ ಮಿಷಿನ್ನು. ಸೊ ನೋಡೋಣ, ನೋಡಿ ಎಷ್ಟು ಗಲೀಜಿದೆ, ನೋಡ್ತಿದ್ರೇ ನನಗೆ ಭಯ ಅನ್ನಿಸ್ಬಿಡುತ್ತೆ, ಅಷ್ಟು ಗಲೀಜಿದೆ. ಅಡುಗೆ ಮನೆ ಕೆಲಸ ಬಿಟ್ಟು ಇಲ್ಲಿ ಕೆಲಸ ಶುರು ಮಾಡಿಕೊಂಡೆ. ಇವಾಗ ಅಡುಗೆ ಮನೆ ಕಡೆ ಹೋಗಿ ಎಲ್ಲ ಕೆಲಸ ಮಾಡ್ಕೋಬೇಕು. ಟಿವಿ ನೋಡಿದ್ರೆ ಆನಲ್ಲೇ ಇದೆ. ಇನ್ನೇನು ಬಾಕಿ ಎಲ್ಲ ಕೆಲಸ ಮುಗ್ದಿತ್ತು. ಬಟ್ ಅರ್ಧಂಬರ್ಧ ನಾನು ಏನು ಏರ್ ಪ್ಯಾಕ್ ಮಾಡಲಿಕ್ಕೆ ಪೌಡ್ರ್ ಮಾಡ್ಕೊಳ್ಳೋಣ ಅಂತಿದ್ದೆ, ಉಪ್ಪಿನಕಾಯಿ ಮಾಡ್ಕೊಳ್ಳೋಣ ಅಂತಿದ್ದೆ, ಎಲ್ಲ ಹಂಗಂಗೆ ಬಿಟ್ಬಿಟ್ಟು ವಾಷಿಂಗ್ ಮಿಷಿನ್ ಕಡೆ ಹೋದೆ. ಇವತ್ತು ಡ್ರಮ್ ಕ್ಲೀನ್ ಹಾಕಲಿಲ್ಲ ಅಂದಿದ್ರೆ ಸೊ ಇಷ್ಟೆಲ್ಲ ಕ್ಲೀನ್ ಆಗ್ತಿರ್ಲಿಲ್ಲ ವಾಷಿಂಗ್ ಮಿಷಿನ್ನು. ಫೇಸ್ ಸ್ಕ್ರಬ್ಬಿಂದೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಅಕ್ಕಿ ಹಿಟ್ಟು ಮತ್ತು ಕೆಂಪು ತಗರಿ ಬೇಳೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಕಿತ್ತಲೆ ಹಣ್ಣಿನ ಸಿಪ್ಪೆನ ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಅರಿಶಿನ ಪುಡಿ ತಂದಿಟ್ಕೊಂಡಿದ್ದೆ, ಅದನ್ನು ಕೂಡ. ಸೊ ಎಲ್ಲವನ್ನು ಕೂಡ ನೀಟಾಗಿ ನಾನು ಪೌಡ್ರ್ ಮಾಡಿಕೊಂಡು ಈ ಥರ ಒಂದು ಸಾಲ್ಟು ಮತ್ತು ನಾವು ಪೆಪ್ಪರ್ ಪೌಡರೆಲ್ಲ ಹಾಕೋತೀವಲ್ಲ, ಸೊ ಆ ಥರ ಯೂಸ್ ಮಾಡೋ ಅಂಥದ್ದು ಒಂದು ಬಾಟಲ್ಗೆ ಹಾಕ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಉಳಿದಿರೋದೆಲ್ಲ ಇನ್ನೊಂದು ದೊಡ್ಡ ಬಾಟಲ್ಗೆ ಹಾಕಿ ಸ್ಟೋರೇಜ್ ಮಾಡ್ಕೋತೀನಿ. ಇದು ನಾನು ಏರ್ ಪ್ಯಾಕ್ಗೆ ಯೂಸ್ ಮಾಡಲಿಕ್ಕೆ. ಇದರಿಂದ ಏನು ಯೂಸು ಅಂತಂದರೆ ಸ್ವಲ್ಪ ನಮ್ಮ ಏರ್ ಫಾಲ್ ಎಲ್ಲ ಕಂಟ್ರೋಲ್ ಆಗುತ್ತೆ, ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಏರ್ ಚೆನ್ನಾಗಿ ಗ್ರೋ ಆಗುತ್ತೆ ಅನ್ನೋದಕ್ಕೋಸ್ಕರ. ಮತ್ತು ಇದರಿಂದ ಯಾವುದೇ ರೀತಿ ಬಿಳಿ ಕೂದಲು ಅದೆಲ್ಲ ಏನು ಕಡಿಮೆ ಆಗುತ್ತೆ ಅಂತ ನಾನೇನು ಭರವಸೆ ಕೊಡಲ್ಲ, ಬಟ್ ಏರ್ ಫಾಲ್ ಅಂತೂ ಕಡಿಮೆ ಆಗುತ್ತೆ ಅಂತ ಹೇಳ್ತೀನಿ. ಸೊ ಇದಕ್ಕೆ ನಾನು ಅಗಸೆ ಬೀಜ ಮತ್ತು ಮೆಂತ್ಯ ತೊಗೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಇದು ಫೇಸ್ ಸ್ಕ್ರಬ್ಬಿಂದು. ಇಷ್ಟನ್ನು ನಾನು ರೆಡಿ ಮಾಡಿ ಹಿಂಗೆ ಸ್ಟೋರೇಜ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೂ ಒಂದು ಸಲ ಹೇಳ್ತಾ ಇದ್ದೀನಿ, ಇದಕ್ಕೆ ನಾನು ಅಕ್ಕಿ ಮತ್ತು ಕೆಂಪು ತಗರಿ ಬೇಳೆ ಹಾಕಿದ್ದೀನಿ. ಹಾಗೆ ಒಣಗಿಸಿರೋ ಅಂಥ ಕಿತ್ತಳೆ ಹಣ್ಣಿನ ಸಿಪ್ಪೆ, ಸ್ವಲ್ಪ ಅರಿಶಿನ ಪುಡಿ, ಇದಿಷ್ಟನ್ನು ನಾನು ಗ್ರೈಂಡ್ರ್ ಮಾಡಿಬಿಟ್ಟು ನೀಟಾಗಿ ಪೌಡ್ರ್ ಮಾಡಿ ಸ್ಟೋರೇಜ್ ಮಾಡ್ಕೊಂಡಿದ್ದೀನಿ. ಉಪ್ಪಿನಕಾಯಿಂದ ಕೂಡ ರೆಡಿ ಆಯಿತು. ಅಷ್ಟರಲ್ಲಿ ವಾಷಿಂಗ್ ಮಿಷಿನ್ ಕೂಡ ಆಫ್ ಆಯಿತು. ಸೊ ಬಂದೆ, ನೋಡ್ತಾ ಇರ್ಬೋದು ಎಷ್ಟು ಕ್ಲೀನಾಗಿದೆ ಅಂತ. ನೀಟ್ ಆ್ಯಂಡ್ ಕ್ಲೀನಾಗಿ ಕಾಣಿಸ್ತಾ ಇದೆ ಇವತ್ತು ನಮ್ಮ ವಾಷಿಂಗ್ ಮಿಷಿನು. ಒಂಥರ ಖುಷಿನೂ ಕೂಡ, ಯಾಕಂತಂದರೆ ಏನೋ ಒಂಥರ ಖುಷಿ ಮನೇಲೆಲ್ಲ ಕ್ಲೀನ್ ಆದರೆ. ನೋಡಿ, ಬೆಲ್ಟೆಲ್ಲ ನೀಟಾಗಿ ಕ್ಲೀನಾಗಿದೆ. ಆದ್ರೂ ನಾವು ವರ್ಷಕ್ಕೆ ಒಂದು ಸಲನಾದ್ರೂ ಸರ್ವಿಸ್ ಕೊಟ್ಟರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಸೊ ತಕ್ಕ ಮಟ್ಟಿಗೆ ಪರವಾಗಿಲ್ಲ, ಎಲ್ಲ ಕ್ಲೀನಾಗಿದೆ. ಸೊ ಆದಷ್ಟು ನೋಡಿಕೊಂಡು ಎಲ್ಲ ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇರಿ. ತುಂಬ ಅಂದರೆ ತುಂಬ ಏನಾದ್ರೂ ಗಲೀಜಾಯಿತು ಅಂದರೆ ತುಂಬ ಜನ ಇರ್ತಾರೆ ಮನೇಲಿ, ಸೊ ಆ ಥರ ಬಟ್ಟೆ ಯಾವಾಗಲೂ ಹಾಕ್ತಾನೆ ಇರಬೇಕು ಅಂತಂದರೆ ದಯವಿಟ್ಟು ಸರ್ವೀಸಿಗೆ ಕೊಡಿ. ಆವಾಗ ನೀಟಾಗಿ ಡ್ರಮ್ನೆಲ್ಲ ಕ್ಲೀನ್ ಮಾಡಿ ಅವರು ಕೊಡ್ತಾರೆ. ಸೊ ಈ ರೀತಿಯಾಗಿ ಕ್ಲೀನ್ ಆಗಿದೆ, ಪರವಾಗಿಲ್ಲ, ನನಗೆ ಖುಷಿ ಅನ್ನಿಸ್ತು ತಕ್ಕ ಮಟ್ಟಿಗೆ ನಾನು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ಅಂತ. ಇವತ್ತು ಆಲ್ಮೋಸ್ಟ್ ಎಲ್ಲ ವಾಷಿಂಗ್ ಮಿಷಿನ್ನ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಮತ್ತು ಏನು ಗೊತ್ತಾ, ಚೆನ್ನಾಗಿ ನಾವು ವಾಷಿಂಗ್ ಮಿಷಿನೆಲ್ಲ ಆ ಥರ ಡ್ರಮ್ ಕ್ಲೀನೆಲ್ಲ ಮಾಡ್ತಾಯಿದ್ರೆ ಅದು ಚೆನ್ನಾಗಿ ಫಾಸ್ಟಾಗಿ ಅದು ರನ್ನಿಂಗ್ ಆಗುತ್ತೆ ಮತ್ತು ನೀಟಾಗಿ ಬಟ್ಟೆಗಳೆಲ್ಲ ವಾಶ್ ಆಗುತ್ತೆ. ಮತ್ತು ಆಚೆ ಬಂದು ನಾನು ಇಲ್ಲೂ ಕೂಡ ಎಲ್ಲ ಕಸ ಗುಡಿಸ್ಕೊಂಡು ಇವತ್ತು ತೊಟ್ಟಿ ಎಲ್ಲ ಕ್ಲೀನ್ ಮಾಡಿಕೊಂಡು ಬಾತ್ರೂಮ್ನೆಲ್ಲ ತೊಳ್ದು ಮತ್ತು ಹೂವಿನ ಗಿಡಗಳೆಲ್ಲ ಸೈಡಿಗೆ ಎತ್ತಿಟ್ಟು ಅವಕ್ಕೂ ಕೂಡ ನೀರು ಹಾಕಿ ಮತ್ತು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಎಲ್ಲ ಕೆಲಸನೂ ಮುಗ್ದಿದೆ ಆಲ್ಮೋಸ್ಟು. ಅಡುಗೆಗೂ ಕೂಡ ರೆಡಿ ಮಾಡಿಕೊಂಡೆ. ಸಬ್ಸಿಗೆ ಸೊಪ್ಪಿನ ಪಲ್ಯ ಮತ್ತು ಸಾರಿ ಮಸಾಲೆ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಇನ್ನೇನು ಸಂಜೆ ಆಗ್ತಾ ಬರ್ತಾಯಿತ್ತು. ಮನೆಗೆ ಯಾರೋ ಫ್ರೆಂಡ್ ಕರ್ಕೊಬರ್ತೀನಿ ಅಂದರು. ಸೊ ಅವ್ರಿಗೂ ಸೇರಿಸಿ ಸ್ವಲ್ಪ ಅಡುಗೆ ಮಾಡು ಅಂದರು. ಹಾಗಾಗಿ ನಾನು ಸಾಂಬಾರಿತ್ತು, ಹಾಗಾಗಿ ಸಬ್ಸಿಗೆ ಸೊಪ್ಪಿನ ಪಲ್ಯ ಮಾಡಿಬಿಟ್ಟು ಸ್ವಲ್ಪ ಅಕ್ಕಿ ರೊಟ್ಟಿ ಮಾಡ್ಕೊಳ್ಳೋಣ, ಮಸಾಲೆ ರೊಟ್ಟಿ ಅಂತ ಅಂದ್ಕೊಂಡು ಅಷ್ಟರೊಳಗೆ ಹೀಟ್ರಿಗೆ ಕೂಡ ಹಾಕ್ಕೊಂಡು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಅಡುಗೆ ಮಾಡೋಣ ಅಂತ ಅಡುಗೆ ಮನೆ ಕಡೆ ಬಂದೆ. ನಿದ್ದೆ ಕಣ್ಣು ತುದಿಲೇ ಐತೆ, ಎಷ್ಟು ಬೇಗ ಮಲ್ಕೋತೀನಿ ಅಂತ. ಆಲೇ ನಾನು ಅಡುಗೆ ಮಾಡೋಕ್ಕೆ ಶುರು ಮಾಡಿದಾಗ 8 ಗಂಟೆ ಏನೋ ಆಗಿತ್ತು. ಬಟ್ ಊಟಕ್ಕೆ ಕರೆದಿದ್ರಲ್ಲ, ಸೊ ಹಾಗಾಗಿ ಅವ್ರಿಗೂ ಕೂಡ ಅಡುಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಈ ರೀತಿಯಾಗಿ ಬಂದಿದೆ ಅಕ್ಕಿ ರೊಟ್ಟಿ. ಅಕ್ಕಿ ರೊಟ್ಟಿ ಮಾಡೋ ಬರದಲ್ಲಿ ಇರೋ ಬರೋ ಗ್ಯಾಸ್ ಮೇಲೆಲ್ಲ ಅಕ್ಕಿ ಹಿಟ್ಟೆ ಬಿದ್ದುಬಿಟ್ಟಿದೆ. ಸೊ ಏನು ಮಾಡೋಂಗಿಲ್ಲ, ಒಲೆ ಮೇಲೆ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಕೆಳಗಡೆ ತಟ್ಬಿಟ್ಟು ಮೇಲ್ಗಡೆ ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ರೊಟ್ಟಿ. ಸೊ ಇದಿಷ್ಟೇ ನನ್ನ ಒಂದು ವಿಡಿಯೋ. ಹೇಗಿತ್ತು ವಿಡಿಯೋ ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಏನಾದರೂ ನಿಮಗೆ ಸ್ವಲ್ಪನಾದರೂ ಇನ್ಫಾರ್ಮೇಷನ್ ಸಿಕ್ಕಿದರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ, ಯಾವ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ. ಸೊ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಂಡ್ವರೆಗೂ ವಿಡಿಯೋ ನೋಡಿರೋ ಎಲ್ರಿಗೂ thank you so much. Love you all, take care.